हम भी बनेंगे आपके जैसा एक।
ಏ ಹಮ್ಸೆ ಬಡ ಬನೆಂಗೆ. ಪೆಟ್ರೋಲ್ಗೆನೆ 40,000 ಆಗಿದೆ. This will be the last ride on my Gaja. ಏನೋ ಒಂದು ಟಾಪ್ ಬಾಕ್ಸ್ ಹಂಗಲ್ಲಾಡ್ತೈತೆ, ಯಾವಾಗ ಯಾವಾಗ ಬಿದ್ದೋಗುತ್ತೋ ಅನ್ನಿಸ್ತಾ ಇದೆ. ಅವನ ಟಾಪ್ ಬಾಕ್ಸು ವೆಯ್ಟ್ ಎಲ್ಲ ಕೆಳಗಡೆ ಕ್ಲ್ಯಾಂಪಿಂಗು ಅದೆಲ್ಲ ಸರಿಯಾಗಿ ಮೌಂಟಿಂಗ್ ಪಾಯಿಂಟ್ ಸಾಲಿಡ್ ಇರಲ್ಲ. ನಾನು ಯಾರ ಬಿಡು ಬೈಕರ್ ಏನೋ ಮಾಡ್ತಾವನೆ ಅನ್ಕೊಂಡ್ರೆ ಇವನ್ ಫಿಂಗರ್ ಇಲ್ದಿರೋ ಬೈಕ್ ಓಡಿಸ್ತಾವನೆ ಅಂದರೆ ಯಪ್ಪ, ಸ್ಪೆಷಲ್ ಸ್ಪೆಷಲ್ ಬೈಕರ್ ಇವನು. हाँ अंदर जाना है अभी, ठीक है भाई,
हाँ, अंदर जाना है मुझे, मुझे जाना है गिरनेश्वर जाना है। तो गाइस फिर मैंने वापस भैया को आज यहाँ पे आके ना भैया वापस मिल गए और भैया तो रुकेंगे होटल में और भाई से मिलके मेरे को बहुत अच्छा लगा।
same here, same here भाई।
वही सच में सीरियसली 5 लाख सब्सक्राइबर्स, मैं तो शॉक्ड हूँ उस चीज़ को देख के। ओके, हर हर Mahadev brother, हम भी बनेंगे आपके जैसा एक दिन।
Thank you, thank you. ए हमसे बड़ा बनेंगे आप।
अरे देखते हैं।
ಎಕ್ಸಾಕ್ಟ್ 9:30 ಮಚ್ಚ ನಾವು ರೀಚ್ ಆಗ್ತಾ ಇರೋದು ನೋಡು. ಲಕ್ಷ್ಮೀಕಾಂತ್, ಲಕ್ಷ್ಮೀಕಾಂತ್ 100 rupees GPay. So ಈಗ ಉಳ್ಕೋತಾ ಇರೋದು ಗೋಲ್ಡನ್ ಲೀಫ್. ನಿನ್ನೆ ಸ್ವಲ್ಪ ಮಕ್ಕರಾಗ್ಬಿಟ್ಟಿದ್ವಿ ಸ್ಟೇದು ವಿಚಾರದಲ್ಲಿ, ಇವತ್ತು ಆಗೋದು ಬೇಡ ಅಂದ್ಬಿಟ್ಟೆ ಒಳ್ಳೆ ಸ್ಟೇ ನೋಡಿಕೊಂಡು ಇದನ್ನು ಬುಕ್ ಮಾಡ್ಕೊಂಡಿದ್ದೀವಿ. ಗೋಲ್ಡನ್ ಲೀಫ್ ರೆಸಾರ್ಟ್ ಅಂತ ಇದು. ಜಸ್ಟ್ ಒನ್ ನೈಟ್ಗೆ ಅಷ್ಟೇ, ಬೆಳಿಗ್ಗೆಗೆಲ್ಲ ಗಾಯಬ್ ಇಲ್ಲಿಂದ ನಾವು. ಅಟ್ಲೀಸ್ಟ್ ಆ ನೈಟ್ ಮಾತ್ರ ಚೆನ್ನಾಗಿರ್ಬೇಕಲ್ವಾ, ಇಲ್ಲಾಂದರೆ ಮೂಡ್ಗೆ ಖರಾಬ್ಗೆ ಆಗ್ಬಿಡ್ತೈತೆ. ಏನೋ ಇದು ಒಳಗಡೆ ಎಲ್ಲ ಮಲ್ಲಿಗೆ ಹೂವು ವಾಸನೆ ಕಣ್, ಫುಲ್ ಕಾಂಪೌಂಡ್ ಸೆಂಟ್ ಹೊಡೆದು ಬಿಸಾಕ್ಬಿಟ್ಟವ್ರೆ. ಸಖತ್ತಾಗಿದೆಯಲ್ಲ ಹಾಲ್ವೇ ಎಲ್ಲ. North and south day and night difference. 214 ಈ ಕಡೆ. ಓ ಮೈ ಗಾಡ್. ಹಾಂ ಹಾಂ, that's more like it. Yes, ಚೆನ್ನಾಗಿದೆ. ಓಕೆ, ಹಾಂ ಸಾಕು ಬಿಡು ಇವರು, ನಮಗೇನು ನೀಟಾಗಿರಬೇಕು ಅವನ ಅಜ್ಜಿ ನೆಮ್ಮದಿ, ಇಲ್ಲ ಅಂದರೆ ಎಣ್ಣೆ ಹೆವಿ ಯಾಮಾರ್ಬಿಟ್ರಿ. ಪರವಾಗಿಲ್ಲ. ಸೊ ಈಗ ಊಟ ಮಾಡ್ಕೊಂಡು ಪಾಚ್ಕೊಳ್ಳೋದಷ್ಟೇ. ಸೊ ನಾಳೆ ಟ್ರಾವೆಲ್ ಇದೆ ಧೂಲೆ ಟು ವಿಜಯಪುರ್. ನಾಳೆ ಕರ್ನಾಟಕ ಎಂಟ್ರಿ ಆಗ್ತೀವಿ ವಾಪಸ್ಸು. ಸೊ ವಿಜಯಪುರದಲ್ಲಿ ಸ್ಟೇ ಆಗಿ ನಾಳೆ ನಾಡಿದ್ದು ಮನೆಗೆ ಹೋಗ್ತೀವಿ ಆ್ಯಕ್ಚುಲಿ. ಸೊ ಸಿಗೋಣ ನಾಳೆ.
2 days later.
So ನಾವು ರೈಡ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿದ್ದು ಇಲ್ಲೇ, ಉಪಾಧ್ಯ ರುಚಿ. ಸೊ ನಮ್ಮ ಲಾಸ್ಟ್ ಲಂಚ್ ಕೂಡ ಇಲ್ಲೇ ಆಯಿತು.
ಸೊ ರೈಡ್ನ ಒಟ್ಟು ಖರ್ಚು ಕುತ್ಕೊಂಡು ಲೆಕ್ಕ ಹಾಕಿದೆ. ಇಲ್ಲಿ ಪೆಟ್ರೋಲ್ಗೆ 40,000 ಆಗಿದೆ. ಅದು ಬಿಟ್ಟು ಎಕ್ಸ್ಪೆನ್ಸಸ್ಸು ಎಲ್ಲ ಟೋಟಲ್ ಸೇರಿ 75,000, 74,414 rupees to be specific. 75,000 ಡೂಮ್. 40,000 ಪೆಟ್ರೋಲ್ಗೆ ಜಾಸ್ತಿ ಆಗಿರೋದು ಆ್ಯಕ್ಚುಲಿ. ನಮ್ಮ ಉಳ್ಕೊಳ್ಳೋದಕ್ಕೆ ಮತ್ತು ಊಟ ತಿಂಡಿ ಖರ್ಚು, ಸಣ್ಣ ಪುಟ್ಟ ಖರ್ಚುಗಳೆಲ್ಲ ಬಿಟ್ರು ಪೆಟ್ರೋಲ್ಗೆ 40,000 ಆಗೈತೆ ಆ್ಯಕ್ಚುಲಿ. ಬಟ್ ಈ ರೈಡ್ ಅಂತೂ ಕಿಕ್ಯಾಸ್ ಆಗಿತ್ತು. ಯಾಕಂದರೆ ತುಂಬ ಲೆಸ್ ಕಾಂಪ್ಲಿಕೇಶನ್ಸ್. 4 ಜನ ಈ ಥರ ದೊಡ್ಡ ದೊಡ್ಡ ಲಾಂಗ್ ರೈಡ್ ಹೋಗ್ಬೇಕಂದ್ರೆ ಪರ್ಫೆಕ್ಟು ಗುರು. 4 ಜನ ಹೋಗಿದ್ದ ಕಡೆ ಎಲ್ಲ 2 ರೂಮ್ ತೊಗೋಬೋದು. ಆಡ್ ನಂಬರ್ಸ್ ಇದ್ರೆ ಏನಾಗ್ಬಿಡುತ್ತೆ, ಎಕ್ಸ್ಟ್ರಾ ಎಕ್ಸ್ಟ್ರಾ 1 ಪರ್ಸನ್ ಇದ್ದಾರೆ ಅಂತ ಎಲ್ಲ ಕಡೆ ಅದ್ರದ್ದೊಂದು ಇದಾಗುತ್ತೆ. 4 ಜನ ಕಾಂಪ್ಲಿಕೇಶನ್ ಇಲ್ಲ, ಡಿಲೇ ಇಲ್ಲ, ಎಲ್ಲ ಪೇಸ್ ಬಾಯ್ಸೆ. ನಮ್ಮ ರಂಜನ್, ಲಕ್ಷ್ಮಿ, ಮೋಹನ್ನು ಎಲ್ಲ ಒಂದೇ ಪೇಸೇ ಹೊಡಿತಾರೆ, ಯಾರು ಬ್ಯಾಕ್ಔಟ್ ಆಗಲ್ಲ. ಅಯ್ಯೋಯ್ಯೋ ಏನೋ ಬಿತ್ತಲ್ಲಪ್ಪ, ಹನಿಬಿ ಅನ್ಕೊಂತೀನಿ. ಸೊ ಯಾರೂ ಹಿಂದೆ ಉಳ್ಕೊಳ್ಳಲ್ಲ, ನೀಟಾಗಿ ಒಂದೇ ಪೇಸಲ್ಲಿ ಒಂದು ಸಿಂಕಲ್ಲಿ ಹೊಡಿತಾರೆ ಹುಡುಗರು. So big thanks to Lakshmikant, Ranjan and Mohan for making this ride successful. Especially ನಮ್ಮ ಲಕ್ಷ್ಮಿ ಅವರು ಐಟ್ನರಿ ಎಲ್ಲ ಆ್ಯಕ್ಚುಲಿ ಅವರೇ ಪ್ಲ್ಯಾನ್ ಮಾಡಿದ್ದು, ನಮ್ಮ ಲಕ್ಷ್ಮಿ ಮತ್ತು ರಂಜನ್ನು. ಅವ್ರಿಗೊಂದು ಬಿಗ್ thanks. Hotel bookings ಎಲ್ಲ ನಮ್ಮ ಮೋಹನ್ನು, ಲಕ್ಷ್ಮಿ ಇವರೆಲ್ಲ ನೋಡ್ಕೊಂಡು ನೋಡ್ಕೊಂಡೆ ಜೊತೇಲಿ ಮಾಡಿರೋದು. ನಾನು ಆ್ಯಕ್ಚುಲಿ ಏನು ಮಾಡಿಲ್ಲ ಗುರು, ಯಾವುದೋ ಒಂದಷ್ಟು ಹೋಟೆಲ್ಸ್ಗೆ ನಾನು ಪೇ ಮಾಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಪ್ಲ್ಯಾನು, ಐಟ್ನರಿ ಎಲ್ಲ ನಮ್ಮ ಹುಡುಗರ್ದೇನೆ, ಎಲ್ಲ ಸೂಪರಾಗಿ ಮಾಡಿದರು. Totally enjoyed it. Actually ನಾನು ಈ ರೈಡ್ ಮಾಡ್ತಾ ಇರಲಿಲ್ಲ, ರಂಜನ್ನು ಲಕ್ಷ್ಮೀಕಾಂತ್ ಇಬ್ಬರೇ ಫಿಕ್ಸ್ ಆಗಿದ್ದಿದ್ದು. ಆಮೇಲೆ ಇಲ್ಲ ನಾನು ಇದೊಂದು ಮಾಡಲೇಬೇಕು ಅಂದ್ಬಿಟ್ಟು ನಾನು ಜಾಯ್ನ್ ಆಗ್ಬಿಟ್ಟೆ. ಏನಕ್ಕೆ ಅಂದರೆ probably this will be the last ride on my Gaja. GSA mostly ಕೊನೆ ರೈಡ್ ಅನಿಸುತ್ತೆ ಇದು. ಯಾಕಂದರೆ I have other plans, ಬೇರೆ ಬೇರೆ ADV ನೋಡೋಣ ಅಂತ. ಯಾಕಂದರೆ GSA already 17,000 kilometre ಓಡಿಸ್ಬಿಟ್ಟಿದ್ದೀನಿ ನಾನೇ ತೊಗೊಂಡಾಗಿಂದ. ಸೊ ಟೋಟಲ್ ಎಕ್ಸ್ಪೀರಿಯನ್ಸ್ ಸಿಕ್ಬಿಡ್ತು ನಮ್ಮ ಗಜಾದು. ಸೊ ನೋಡೋಣ, ಇನ್ನೂ ಬೇಜಾನ್ ADVಗಳಿದ್ದಾವೆ ನಮ್ಮ ಮಲ್ಟಿಸ್ಟ್ರಾಡ ಅವೆಲ್ಲ, ಅಂದರೆ ಹೊಸವು V4 ಅವೆಲ್ಲ. ಅದು ಬಿಟ್ಟರೆ ಇನ್ನು ಟೈಗರಲ್ಲೂ 1200 ಎಲ್ಲ ಬಂದಿದೆಯಲ್ಲ ಹೊಸದು, ಸಾಕತ್ತಾಗಿದೆ ಅದೂ. ಆಫ್ರಿಕಾ ಟ್ವಿನ್ ಮೇಲೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಬಟ್ ನೋಡೋಣ ಬೇರೆ ಬೇರೆ ಯಾವ್ಯಾವ ADV ಇದೆ ಇನ್ನೂ ಅಂತ. ADV ಸೆಗ್ಮೆಂಟಲ್ಲೂ ಎಲ್ಲದನ್ನೂ ಎಕ್ಸ್ಪ್ಲೋರ್ ಮಾಡೋಣ ಅಂದ್ಬಿಟ್ಟು ಸೀನ್ ಇರೋದು. ಸೊ ಅದಕ್ಕೆ ಇನ್ನೇನು ಹೆಂಗಿರು ಗಾಡಿ ಕೊಡಬೇಕಲ್ಲ, ಅದಕ್ಕೆ ಮುಂಚೆ ಒಂದು ದೊಡ್ಡ ಲಾಂಗ್ ರೈಡ್ ಮಾಡ್ಬಿಡೋಣ, ತೀರಿಸ್ಕೊಂಬಿಡೋಣ ಆಸೆನ ಅಂದ್ಬಿಟ್ಟು ಈ ಗುಜರಾತು ರಾಜಸ್ಥಾನ್ ರೈಡು ಮಾಡಿದ್ದು. ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸು. ಈ ಎಲ್ಲೂ ಏನೂ ನಮಗೆ ತೊಂದರೆ ಆಗಲಿಲ್ಲ. ಒಂದು ಕಡೆ ನಮ್ಮ ಲಕ್ಷ್ಮಿ ಅವರು ಫ್ರಂಟ್ ವೀಲ್ ಹೊಡೆದಾಕೊಂಡ್ರು, ಆದ್ರೂ ಅದು ಎಷ್ಟು ಈಸಿಯಾಗಿ ಸಾಲ್ವ್ ಆಗೋಯ್ತು. ದೇವ್ರು ನಮ್ಮ ಕಡೆ ಇದ್ದ. ಎಲ್ಲೂ ನಮ್ಮ ಶೆಡ್ಯೂಲ್ ಮಿಸ್ ಆಗ್ತಾಯಿದೆ, ಪ್ಲ್ಯಾನ್ಸ್ ಡಿವಿಯೇಟ್ ಆಗ್ತಾಯಿದೆ ಅನ್ನೋ ಸೀನೇ ಇಲ್ಲ. ನಾವು ಯಾವ ಥರ ಪ್ಲ್ಯಾನ್ ಮಾಡಿದ್ರು ಆ್ಯಸ್ it is ಎಲ್ಲ ನೋಡ್ಕೊಂಬಂದ್ವು. ಅಯ್ಯೋ, ಎಲ್ಲೂ ಬರ್ತಾ ಇದೆಯಾ ಗುರು ನೀನು? ಯಾಕಂದ್ರೆ ರೋಡ್ ಇಷ್ಟು ಉದ್ದ ಐತೆ. ಆ್ಯಕ್ಚುಲಿ ಲಾಸ್ಟಲ್ಲಿ ಏನು ರಂತಂಬೋರೆಲ್ಲ ಮಾಡಿದ್ವಿ, ಅದು ಆ್ಯಕ್ಚುಲಿ ಐಟ್ನರಿನಲ್ಲೂ ಇರಲಿಲ್ಲ. ಆಮೇಲೆ ಬಿಡು ಹೆಂಗಿರೋ ರಂತಂಬೋರ್ ಮೇಲೆ ಬರಬೇಕಲ್ಲ ಅಂದ್ಬಿಟ್ಟು ಅದನ್ನು ಮುಗಿಸ್ಬಿಟ್ಟು. ಸೊ ಇನ್ನೇನು ಮನೆ ಒಂದು 2-3 ಅವರ್ಸಲ್ಲಿ ರೀಚ್ ಆಗ್ಬಿಡ್ತೀವಿ. This ride has come to an end and so has the ride with our BMW GSA 1250. ನಾನು ಓಡಿಸಿರೋ ಗಾಡಿಗಳಲ್ಲಿ by far the best bike ಅಂತ ಹೇಳ್ಬೋದು ಇದನ್ನು. ಇದು ಕೊಡೋ ಕಂಫರ್ಟು, ಪರ್ಫಾರ್ಮೆನ್ಸು, ರಿಲಯಬಿಲಿಟಿ ಎಲ್ಲ ತೊಗೊಂಡ್ರೆ ಆಲ್ರೌಂಡ್ ಪ್ಯಾಕೇಜ್ ಇದು. ಅದಕ್ಕೆ ಇದನ್ನ ಕಿಂಗ್ ಆಫ್ ಟೂರರ್ಸ್ ಅನ್ನೋದು. ಇವತ್ತಿಗೂ ವರ್ಲ್ಡಲ್ಲಿ ಟಾಪ್ ಸೆಲ್ಲಿಂಗ್ ADVs ಇದೇನೆ BMW GS GSA. ಯಾಕಂದರೆ ಪ್ರಾಬಬ್ಲಿ GSA ಎಲ್ಲ ಓಡಿಸಿದವರು ಬೇರೆ ಯಾವುದಕ್ಕೂ ಇನ್ನು ಶಿಫ್ಟೇ ಆಗಲ್ಲ ಅನ್ಕೋತೀನಿ. ಅಷ್ಟು ಲಕ್ಸುರಿ, ಅಷ್ಟು ಕಂಫರ್ಟು ಈ ಗಾಡೀಲಿ ಬೇರೆ ಯಾವ ADVನಲ್ಲೂ ಸಿಗಲ್ಲ ಈ ಥರ. ನನಗೂ ಚೆನ್ನಾಗಿ ಗೊತ್ತು. ಪರ್ಫಾರ್ಮೆನ್ಸ್ ಸಿಗ್ಬೋದು ಬೇರೆ ADVಗಳಲ್ಲಿ, ಇನ್ನೂ ಜಾಸ್ತಿ ಪರ್ಫಾರ್ಮೆನ್ಸ್ ಸಿಗ್ಬೋದು. ಬಟ್ ಈ GS GSA ಕೊಡೋ ಲಕ್ಸುರಿ ಕಂಫರ್ಟು ಬೇರೆ ಯಾವ ADVನೂ ಕೊಡೋಕ್ಕೆ ಚಾನ್ಸೇ ಇಲ್ಲ. ಇದ್ರ ಬಾಕ್ಸರ್ ಇಂಜಿನ್ ಆಗಿರ್ಬೋದು, ಸೌಂಡು, ಇದರಲ್ಲಿರೋ ಫೀಚರ್ಸು ಕ್ರೇಜಿ. ಮೇಯ್ನ್ ಇದ್ರ ಸಸ್ಪೆನ್ಷನ್ನೇ, ಪ್ಯಾರಾಲಿವರು, ಟೆಲಿಲೆವರು, ಏನು ಒಳ್ಳೆ ರೋಡೇ ಗೊತ್ತಾಗಲ್ಲ ಆ ಥರ ಮಾಡಿದ್ದಾನೆ. ಸಖತ್ ಎಂಜಾಯ್ ಮಾಡಿದ್ವಿ ರೈಡ್ನ ಅಂತೂ. ನಮ್ಮ ಹುಡುಗರೆಲ್ಲ ಫುಲ್ ಖುಷು. ಎಸ್ಪೆಷಲಿ ಲಕ್ಷ್ಮೀಕಾಂತು ರಂಜನ್ ಅಂತೂ ಹಿಡಿದ್ಬಿಟ್ಟಿದ್ರು, ಓ ಮಾಡಲೇಬೇಕು ಅಂತ. ಈ ಟಾಪಿಕ್ ಆ್ಯಕ್ಚುಲಿ ಇನಿಷಿಯೇಟ್ ಮಾಡಿದ್ದು ನಾನೇ. ನಾನು ಅಕ್ಷಯ್ ಆ್ಯಕ್ಚುಲಿ ಇನಿಷಿಯೇಟ್ ಮಾಡಿದ್ದು ಈ ಗುಜರಾತು ರಾಜಸ್ಥಾನ್ ರೈಡ್ನ. ಬಟ್ ಅಕ್ಷಯ್ ಅವನ ಕೆಲ್ಸದ ಬ್ಯುಸಿನಲ್ಲಿ ಬರೋಕ್ಕಾಗಲಿಲ್ಲ. ನಾವು ಹೇಳಿದ್ಮೇಲೆ ಇವ್ರು ಜಾಸ್ತಿ ತಲೆ ಕೆಡಿಸ್ಕೊಂಬಿಟ್ರು. ಲಕ್ಷ್ಮೀಕಾಂತು ರಂಜನ್ ಹೆವಿ ತಲೆ ಕೆಡಿಸ್ಕೊಂಬಿಟ್ಟಿದ್ರು, ಇಲ್ಲ ಇದು ಮಾಡಲೇಬೇಕು ಅಂತ. ನಾವೇ ಆ್ಯಕ್ಚುಲಿ ಡ್ರಾಪ್ ಔಟ್ ಆಗ್ಬಿಟ್ಟಿದ್ವಿ ಮಧ್ಯದಲ್ಲಿ, ಬಟ್ ಅವ್ರು ಮಾಡಲೇಬೇಕಂತ ಫಿಕ್ಸ್ ಆಗ್ಬಿಟ್ಟಿದ್ರು. ಹೆಂಗೋ ಕಾಲ ಕೂಡ ಬಂತು. ನಮ್ಮ ಮೋಹನ್ ಕೂಡ ಬರ್ತೀನಿ ಅಂತಂದ. ಯಾಕಂದರೆ ಮೋಹನ್ ನನ್ನ ಜೊತೆ ಬಿಟ್ಟರೆ ಇನ್ನೆಲ್ಲೂ ಓಡಿಸೋದೇ ಇಲ್ಲ, ಗಾಡಿನೇ ಓಡಿಸಲ್ಲ ಅವನು. ಸೊ ಅವನಿಗೂ ಒಂದು ಒಳ್ಳೆ GSAದು ಫುಲ್ ರೈಡು ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಅವನಿಗೆ. ಒಳ್ಳೆ ಮೆಮೊರೀಸ್ ಕ್ರಿಯೇಟ್ ಮಾಡಿದ್ವಿ ರೈಡಲ್ಲಿ. ಹೊಸ ಹೊಸ ಎಷ್ಟೋ ವಿಷಯಗಳು ಕಲಿತ್ಕೊಂಡ್ವಿ. ಒಂದೇನಂದರೆ ರೈಡ್ ಸ್ಟಾರ್ಟಿಂಗಲ್ಲಿ ನನಗೆ ವಾಯ್ಸೇ ಇರಲಿಲ್ಲ. ಸೊ ಗಂಟ್ಲೆಲ್ಲ ಫುಲ್ಲು ಇದಾಗ್ಬಿಟ್ಟಿತ್ತು. 2-3 ಡೇಸಲ್ಲಿ ರಿಕವರ್ ಆದೆ. ಎಲ್ಲೂ ಹೆಲ್ತ್ ಕೂಡ ನಮಗೇನು ಕೈ ಕೊಟ್ಟಿಲ್ಲ. ಎಲ್ಲ ಒಟ್ನಲ್ಲಿ ಚೆನ್ನಾಗಾಯಿತು. ಸೊ that's it ಸ್ನೇಹಿತರೆ.
Thank you all for watching all my vlogs. ಇಷ್ಟ ಆಯಿತೋ ಬಿಡ್ತೋ ಗೊತ್ತಿಲ್ಲ, ಬಟ್ ಎಲ್ಲ ವೀಡಿಯೋಸ್ ನೋಡಿದ್ದಕ್ಕೆ ತುಂಬ ತುಂಬ thank you. ಇನ್ನೂ ಇದೇ ಥರದ್ದು ಮಾಡೋಣ, ಇನ್ನೂ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳೋಣ. ಇವತ್ತಿಗಿಷ್ಟೇ. ಆಮೇಲೆ ನಮ್ಮ DVN ಒಬ್ಬ ಹೋಗಿರ್ಬೇಕು ಮುಂದೆ. R15 ಒಬ್ಬರು ಹೊಡಿತಾ ಇದ್ರು ಯಾದಗಿರಿ ಅವರು, ಮುಂದೆ ಪಾಸ್ ಆದ್ರಲ್ಲ ನಾನು ನಿಲ್ಲಿಸ್ಕೊಂಡಿದ್ದಾಗ. ಅವ್ರೇನಾದರೂ ಸಿಗ್ತಾರಾ ಇರಿ ನೋಡೋಣ. ಎಂಡಿಂಗು ನಮ್ಮ DVN ಜೊತೆನೇ ಮಾಡ್ಬಿಡೋಣ. ಅವರೆಲ್ಲಾದರೂ ಸೈಡ್ಗೆ ಹಾಕೊಂಡಿದ್ರೆ ಗೊತ್ತಾಗಲ್ಲ, ಹೋಗ್ತಾ ಇದ್ರೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಅಲ್ಲಿ ಹೋಗ್ತಾ ಇದ್ದಾರೆ ಅನ್ಕೊಂತೀನಿ, ಅವರೇ ಇರ್ಬೇಕು correct. Black colour R15 ಇದ್ರಿ, ಅವರೇನಾ? ಅವರೇನಾ? ಎಸ್, ಮೋಸ್ಟ್ಲಿ ಅವರೇ. ಇವರು ವಾಪಸ್ಸು ಮನೆಗೆ ಹೋಗ್ತಾವ್ರಂತೆ. ಹಾಂ ನೋಡಿ, <laughs> ವಿಡಿಯೋನ ಎಂಡ್ ಮಾಡೋದಕ್ಕೆ ನಮ್ಮ DVN ಸಿಕ್ಕಿದ್ರು. ತುಂಬ ತುಂಬ ಖುಷಿ ಆಯಿತು. ಮಿಸ್ಟರ್ R15 rider, ಮಧ್ಯ ಎಷ್ಟೊಂದು ಅಂಡರ್ ಸ್ಕೋರ್ಗಳು ಡಾಟ್ಗಳೆಲ್ಲ ಐತೆ, ಬಟ್ ಸಿಗ್ತಾರೆ ಇನ್ಸ್ಟಾಗ್ರಾಮಲ್ಲಿ ಹುಡುಕ್ರಿ. ಸರಿ ಸ್ನೇಹಿತರೆ, ಹಾಗಾದರೆ once again thank you for watching, love you all. ಈ ವರ್ಷಕ್ಕೂ ತುಂಬ ವಿಷನ್ಸ್ ಇದೆ ತಲೆಯಲ್ಲಿ, ಇಂಥದ್ದೆಲ್ಲ ಮಾಡಬೇಕು ಅಂತ, ಬಟ್ ಎಷ್ಟು ಮಾಡೋಕ್ಕಾಗತ್ತೆ ನೋಡೋಣ. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ಟಾಟಾ, ಬಾಯ್.